ಓಂ ಶಾಂತಿ. ಮುರಳಿಯ ದಿನಾಂಕ 11/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮೊಟ್ಟ ಮೊದಲು ಎಲ್ಲರಿಗೂ ತಂದೆಯ ಸರಿಯಾದ ಪರಿಚಯ ಕೊಟ್ಟು ಗೀತೆಯ ಭಗವಂತನನ್ನು ಸಿದ್ಧ ಮಾಡಿರಿ. ನಂತರ ನಿಮ್ಮ ಹೆಸರು ಪ್ರಸಿದ್ಧವಾಗುವುದು. ಪ್ರಶ್ನೆ: ತಾವು ಮಕ್ಕಳು 4 ಯುಗಗಳಲ್ಲಿ ಚಕ್ಕರಾಗ್ತೀರಾ? ಅದರ ಪದ್ಧತಿ ಭಕ್ತಿಯಲ್ಲಿ ನಡೆಯುತ್ತಿದೆ, ಅದು ಯಾವುದು? ಉತ್ತರ: ತಾವು 4 ಯುಗಗಳಲ್ಲಿ ಚಕ್ಕರಾಗ್ತೀರಾ, ಸುತ್ತುತ್ತೀರಾ. ಅವರು ಎಲ್ಲ ಶಾಸ್ತ್ರಗಳು, ಚಿತ್ರಗಳನ್ನು ಗಾಡಿಯಲ್ಲಿ ಇಟ್ಟುಕೊಂಡು 4 ಕಡೆ ಪರಿಕ್ರಮ ಮಾಡಿಸುತ್ತಾರೆ. 4 ಕಡೆ ಪ್ರಚಾರ ಮಾಡ್ತಾರೆ, ಸಂಚಾರ ಮಾಡ್ತಾರೆ, ಯಾತ್ರೆ ಮಾಡ್ತಾರೆ, ಮತ್ತು ಮನೆಯಲ್ಲಿ ತಂದು ಮಲಗಿಸುತ್ತಾರೆ. ತಾವು ಬ್ರಾಹ್ಮಣರು, ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೀರಾ. ಈ ಚಕ್ರದ ಬದಲಿಗೆ ಅವರು ಎಲ್ಲ ಶಾಸ್ತ್ರಗಳನ್ನು, ಗ್ರಂಥಗಳನ್ನು ಗಾಡಿಯಲ್ಲಿಟ್ಕೊಂಡು ಚಕ್ಕರ ಹಾಕಿ, ಅಂದರೆ ಸುತ್ತಾಡಿ ತಂದು ಮನೆಯಲ್ಲಿಡ್ತಾರೆ. ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಪದ್ಧತಿಯಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಯಾವಾಗ ಯಾರಿಗಾದರೂ ತಿಳಿಸುತ್ತೀರಾ, ಆಗ ಮೊದಲು ಇದನ್ನು ಸ್ಪಷ್ಟ ಮಾಡಿರಿ. ತಂದೆ ಒಬ್ಬರೇ ಆಗಿದ್ದಾರೆ. ಕೇಳಬಾರದು ತಂದೆ ಒಬ್ಬರ ಅಥವಾ ಅನೇಕರಿದ್ದಾರಾ ಎಂದು. ಹಾಗೆ ಮತ್ತೆ ಅನೇಕರು ಅಂತ ಹೇಳಿಬಿಡ್ತಾರೆ. ಹೇಳಲೇಬೇಕು, ತಂದೆ ರಚಯಿತ ಗಾಡ್ ಫಾದರ್ ಒಬ್ಬರಿದ್ದಾರೆ ಎಂದು ತಾವು ಹೇಳಬೇಕು. ಅವರೇ ಎಲ್ಲ ಆತ್ಮರಿಗೂ ತಂದೆಯಾಗಿದ್ದಾರೆ. ಮೊಟ್ಟ ಮೊದಲು ಈ ರೀತಿಯೂ ಹೇಳಬಾರದು, ಅವರು ಬಿಂದುವಾಗಿದ್ದಾರೆ ಎಂದು. ಇದರಲ್ಲಿ ಮತ್ತೆ ತಬ್ಬಿಬ್ಬಾಗುತ್ತಾರೆ. ಮೊಟ್ಟ ಮೊದಲು ಒಳ್ಳೆಯ ರೀತಿ ತಿಳಿಸಿರಿ, ಇಬ್ಬರು ತಂದೆಯರಿದ್ದಾರೆ, ಒಬ್ಬರು ಲೌಕಿಕ, ಮತ್ತೊಬ್ಬರು ಪಾರಲೌಕಿಕ. ಲೌಕಿಕ ತಂದೆಯಂತೂ ಪ್ರತಿಯೊಬ್ಬರಿಗೂ ಇದ್ದೇ ಇದ್ದಾರೆ. ಆದರೆ ಅವರನ್ನು ಯಾರು ಭಗವಂತ, ಖುದಾ ಎಂದು ಹೇಳುವುದಿಲ್ಲ. ಇರುವುದಂತೂ ಒಬ್ಬರೇ ಭಗವಂತ. ಎಲ್ಲರೂ ಆ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಮೊಟ್ಟ ಮೊದಲು ಈ ಪಕ್ಕ ನಿಶ್ಚಯ ಮಾಡಿಸಿರಿ, ಫಾದರ್ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ, ಸ್ವರ್ಗವನ್ನು ರಚಿಸುವವರಾಗಿದ್ದಾರೆ. ಅವರು ಇಲ್ಲಿ ಬಂದಿದ್ದಾರೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು. ಶಿವ ಜಯಂತಿ ಎಂದು ಸಹ ಭಗವಂತನ ಅವತರಣೆಯ ದಿನಕ್ಕೆ ಹೇಳಲಾಗುವುದು.
ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಸ್ವರ್ಗದ ರಚಯಿತ ತಂದೆ ಭಾರತದಲ್ಲಿಯೇ ಸ್ವರ್ಗ ರಚಿಸುತ್ತಾರೆ. ಇದರಲ್ಲಿ ದೇವಿ ದೇವತೆಗಳು ರಾಜ್ಯ ಮಾಡುತ್ತಾರೆ. ಅಂದಾಗ ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಅವರ ಹೆಸರಾಗಿದೆ ಶಿವ. ಗೀತೆಯಲ್ಲಿ ಭಗವಾನು ವಾಚ ಇದೆ ಅಲ್ವಾ? ಮೊಟ್ಟ ಮೊದಲು ಈ ನಿಶ್ಚಯ ಮಾಡಿಸಿ ಬರೆಸಿಕೊಳ್ಳಬೇಕು. ಗೀತೆಯಲ್ಲಿದೆ ಭಗವಾನು ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಅಂದರೆ ಅರ್ಥ ನರನಿಂದ ನಾರಾಯಣ ಮಾಡುತ್ತೇನೆ. ಯಾರು ಮಾಡಲಿಕ್ಕೆ ಸಾಧ್ಯ? ಅವಶ್ಯವಾಗಿ ತಿಳಿಸಬೇಕು ಭಗವಂತನೇ ಮಾಡಲಿಕ್ಕೆ ಸಾಧ್ಯ ಎಂಬುದನ್ನು. ಭಗವಂತ ಯಾರಾಗಿದ್ದಾರೆ? ನಂತರ ಇದನ್ನು ತಿಳಿಸಬೇಕು. ಸತ್ಯಯುಗದಲ್ಲಿ ಮೊದಲ ನಂಬರಲ್ಲಿ ಯಾರು ಲಕ್ಷ್ಮೀನಾರಾಯಣ ಇದ್ದಾರೆ ಅವರು ಅವಶ್ಯವಾಗಿ 84 ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ನಂತರ ಅನ್ಯ ಧರ್ಮದವರು ಬರುತ್ತಾರೆ ದ್ವಾಪರ ಯುಗದಿಂದ. ಅವ್ರದ್ದು ಅಷ್ಟು ಜನ್ಮಗಳು ಇರುವುದಿಲ್ಲ. ಮೊಟ್ಟ ಮೊದಲು ಬರುವಂತಹವರದೇ 84 ಜನ್ಮಗಳಿರುತ್ತೆ. ಸತ್ಯಯುಗದಲ್ಲಂತೂ ಏನನ್ನೂ ಕಲಿಸುವುದಿಲ್ಲ. ಅವಶ್ಯವಾಗಿ ಸಂಗಮಯುಗದಲ್ಲಿಯೇ ಕಲಿಯಬೇಕು. ಅಂದಾಗ ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಹೀಗೆ ಆತ್ಮ ಕಣ್ಣಿಗೆ ಕಾಣುವುದಿಲ್ಲ, ಆತ್ಮನನ್ನ ತಿಳಿದುಕೊಳ್ಳಬಹುದು. ಹಾಗೆ ಪರಮಾತ್ಮನನ್ನು ಸಹ ಸ್ಥೂಲ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ, ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ಅವರು ನಾವು ಆತ್ಮರಿಗೆ ತಂದೆಯಾಗಿದ್ದಾರೆ. ಅವರಿಗೆ ಹೇಳಲಾಗತ್ತೆ ಪರಮಾತ್ಮ ಎಂದು. ಅವರು ಸದಾ ಪಾವನರಾಗಿದ್ದಾರೆ. ಅವರು ಬಂದು ಪತಿತ ಪ್ರಪಂಚವನ್ನು ಪಾವನ ಮಾಡಬೇಕಾಗುವುದು. ಅಂದಾಗ ಮೊಟ್ಟ ಮೊದಲು ತಂದೆ ಒಬ್ಬರಾಗಿದ್ದಾರೆ ಎಂಬುದನ್ನು ಸಿದ್ಧ ಮಾಡಿ ಹೇಳುವುದರಿಂದ ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ ಎಂಬುದು ಸಹ ಸಿದ್ಧವಾಗುವುದು. ತಾವು ಮಕ್ಕಳು ಸಿದ್ಧ ಮಾಡಿ ತಿಳಿಸಬೇಕು. ಒಬ್ಬ ತಂದೆಗೆ ಸತ್ಯ ಎಂದು ಹೇಳಲಾಗುವುದು. ಬಾಕಿ ಕರ್ಮಕಾಂಡ ಅಥವಾ ತೀರ್ಥಯಾತ್ರೆಗಳ ಮಾತು ಎಲ್ಲ ಭಕ್ತಿಯ ಶಾಸ್ತ್ರಗಳಲ್ಲಿ ಇದೆ. ಜ್ಞಾನದಲ್ಲಂತೂ ಇದರ ವರ್ಣನೆ ಎಲ್ಲಿಯೂ ಇಲ್ಲ. ಇಲ್ಲಿ ಯಾವುದೇ ಶಾಸ್ತ್ರ ಇಲ್ಲ. ತಂದೆ ಬಂದು ಪೂರ್ತಿ ರಹಸ್ಯವನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ತಾವು ಮಕ್ಕಳು ಈ ಮಾತಿನ ಮೇಲೆ ವಿಜಯಿಗಳಾಗಬೇಕು. ಭಗವಂತ ಒಬ್ಬರೇ ನಿರಾಕಾರ ಆಗಿದ್ದಾರೆ, ಅವರು ಸಾಕಾರ ಅಲ್ಲ. ಪರಂಪಿತ ಪರಮಾತ್ಮ ಶಿವ ಭಗವಾನು ವಾಚ ಜ್ಞಾನಸಾಗರ, ಎಲ್ಲರಿಗೂ ತಂದೆ ಅವರು ಒಬ್ಬರೇ ಆಗಿದ್ದಾರೆ. ಶ್ರೀಕೃಷ್ಣ ಅಂತೂ ಎಲ್ಲರಿಗೂ ತಂದೆಯಾಗಲು ಸಾಧ್ಯವಿಲ್ಲ.
ಆ ರೀತಿ ಭಗವಂತ ಎಂದು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಕೃಷ್ಣನು ಎಲ್ಲರಿಗೂ ಹೇಳಲಿಕ್ಕಾಗಲ್ಲ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿ ಎಂದು. ಇರೋದಂತೂ ಬಹಳ ಸಹಜ ಮಾತು. ಆದರೆ ಮನುಷ್ಯರು ಶಾಸ್ತ್ರಗಳನ್ನು ಓದಿ ಭಕ್ತಿಯಲ್ಲಿ ಪಕ್ಕಾ ಆಗಿದ್ದಾರೆ. ಈ ಕಾಲದ ಶಾಸ್ತ್ರಗಳನ್ನು ಗಾಡಿಯಲ್ಲಿ ಇಟ್ಟುಕೊಂಡು ಪರಿಕ್ರಮ ಮಾಡುತ್ತಾರೆ. ಚಿತ್ರಗಳನ್ನು, ಗ್ರಂಥಗಳನ್ನು ಇಟ್ಟುಕೊಂಡು ಪರಿಕ್ರಮ ಮಾಡುತ್ತಾರೆ, ಯಾತ್ರೆ ಮಾಡುತ್ತಾರೆ. ನಂತರ ಮನೆಯಲ್ಲಿ ತಂದು ಮಲಗಿಸುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ದೇವತೆಗಳಿಂದ ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೇವೆ. ಇದು ಚಕ್ರ ಸುತ್ತುತ್ತದೆ. ಚಕ್ರದ ಬದಲಿಗೆ ಅವರು ಪರಿಕ್ರಮ ಮಾಡಿ ಮನೆಯಲ್ಲಿ ಹೋಗಿ ಇಡುತ್ತಾರೆ. ಒಂದು ದಿನವನ್ನು ಫಿಕ್ಸ್ ಮಾಡಿಕೊಳ್ತಾರೆ, ಆ ದಿನ ಪರಿಕ್ರಮ ಮಾಡಿಸುತ್ತಾರೆ, ಎಲ್ಲ ಯಾತ್ರೆ ಮಾಡಿಸುತ್ತಾರೆ. ಅಂದಾಗ ಮೊಟ್ಟ ಮೊದಲು ಇದನ್ನು ಸಿದ್ಧ ಮಾಡಿ ತಿಳಿಸಬೇಕು, ಶ್ರೀಕೃಷ್ಣ ಭಗವಾನು ವಾಚ ಅಲ್ಲ, ಆದರೆ ಶಿವ ಭಗವಾನು ವಾಚವಾಗಿದೆ. ಶಿವನೇ ಪುನರ್ಜನ್ಮ ರಹಿತ ಆಗಿದ್ದಾರೆ. ಅವರು ಅವಶ್ಯವಾಗಿ ಬರುತ್ತಾರೆ, ಆದರೆ ಅವರದು ದಿವ್ಯ ಜನ್ಮವಾಗಿದೆ. ಭಗೀರಥದಲ್ಲಿ ಬಂದು ಸವಾರಿ ಮಾಡುತ್ತಾರೆ, ಪತಿತರನ್ನ ಪಾವನ ಮಾಡುತ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಈ ಜ್ಞಾನ ಮತ್ತಾರಲ್ಲಿಯೂ ಕೂಡ ಇಲ್ಲ, ಯಾರು ತಿಳಿಸಲೂ ಸಾಧ್ಯವಿಲ್ಲ. ತಂದೆ ತಾನೇ ಬಂದು ತನ್ನ ಪರಿಚಯವನ್ನು ಕೊಡುತ್ತಾರೆ. ಮುಖ್ಯ ಮಾತಾಗಿದೆ ತಂದೆಯ ಪರಿಚಯದ್ದು. ಅವರೇ ಗೀತೆಯ ಭಗವಂತ ಆಗಿದ್ದಾರೆ. ಇದನ್ನು ತಾವು ಸಿದ್ಧ ಮಾಡಿ ಹೇಳಬೇಕು. ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ಈ ರೀತಿ ಪಾಂಪ್ಲೆಂಟ್ಸನ್ನು ತಯಾರು ಮಾಡಿಸಿ ಅದರಲ್ಲಿ ಚಿತ್ರವನ್ನು ಹಾಕಿ ಏರೋಪ್ಲೇನ್ ಮೂಲಕ ಬೀಳಿಸಬೇಕು. ಪಾಂಪ್ಲೆಂಟ್ಸ್ ಚೆನ್ನಾಗಿ ಮಾಡಿಸಿ ಅದರಲ್ಲಿ ಚಿತ್ರನೂ ಪ್ರಿಂಟ್ ಮಾಡಿಸಿ ಏರೋಪ್ಲೇನ್ ಮೂಲಕ ಬೀಳಿಸಬೇಕು. ತಂದೆ ಮುಖ್ಯ ಮುಖ್ಯವಾದ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ನಿಮ್ಮ ಮುಖ್ಯ ಒಂದು ಮಾತಿನಲ್ಲಿ ವಿಜಯವಾಗುವುದು. ಮುಖ್ಯವಾಗಿ ಒಂದು ಮಾತಿನಲ್ಲಿ ನಿಮ್ಮ ವಿಜಯವಾಗುವುದು. ನೀವು ಗೆಲ್ಲುತ್ತೀರಾ. ಇದರಲ್ಲಿ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ಇದರಲ್ಲಿ ಯಾವುದೇ ಘರ್ಷಣೆ ಮಾಡುವ ಹಾಗೆ ಇಲ್ಲ. ಇದು ಬಹಳ ಸ್ಪಷ್ಟವಾದ ಮಾತಾಗಿದೆ. ತಂದೆ ಹೇಳುತ್ತಾರೆ, ಸರ್ವವ್ಯಾಪಿ ನಾನು ಹೇಗೆ ಆಗಲು ಸಾಧ್ಯ? ನಾನಂತೂ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತೇನೆ. ಎಲ್ಲರೂ ಕರೆಯುತ್ತಾರೆ, ಬನ್ನಿ ಪಾವನ ಮಾಡಿ ಎಂದು, ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳಿಸಿರಿ ಎಂದು. ಮಹಿಮೆಯಂತೂ ಬಾಬರವರದೇ ಬೇರೆಯಾಗಿದೆ, ಶ್ರೀಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಈ ರೀತಿಯೆಲ್ಲ ಶಿವತಂದೆ ಬಂದು ಶ್ರೀಕೃಷ್ಣ ಅಥವಾ ನಾರಾಯಣ ಆಗುತ್ತಾರೆ ಅಲ್ಲ.
84 ಜನ್ಮಗಳಲ್ಲಿ ಬರುತ್ತಾರೆ ಎಂದಲ್ಲ. ನಿಮ್ಮ ಬುದ್ಧಿ ಪೂರ್ತಿ ಈ ಮಾತುಗಳನ್ನು ತಿಳಿಸುವುದರಲ್ಲಿ ತೊಡಗಿರಬೇಕು. ಮುಖ್ಯವಾಗಿದೆ ಗೀತೆ. ಭಗವಾನು ವಾಚ ಅಂದಾಗ ಅವಶ್ಯವಾಗಿ ಭಗವಂತನಿಗೆ ಬಾಯಿ ಬೇಕು ಅಲ್ವಾ? ಭಗವಂತ ಇರುವುದೇ ನಿರಾಕಾರ. ಆತ್ಮ ಬಾಯಿಲ್ಲ ಎಂದರೆ ಮಾತನಾಡುವುದು ಹೇಗೆ? ಆದ್ದರಿಂದಲೇ ಹೇಳುತ್ತಾರೆ, ನಾನು ಸಾಧಾರಣ ತನುವಿನ ಆಧಾರ ಪಡೆದುಕೊಳ್ಳುತ್ತೇನೆ. ಯಾರು ಮೊಟ್ಟ ಮೊದಲು ಲಕ್ಷ್ಮೀನಾರಾಯಣ ಆಗುತ್ತಾರೆ ಅವರೇ 84 ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಅಂತಿಮದಲ್ಲಿ ಬರುತ್ತಾರೆ. ಶ್ರೀಕೃಷ್ಣ ಅಂತೂ ಬಹಳ ಜನ್ಮಗಳ ಅಂತಿಮದಲ್ಲಿ ಬರುತ್ತಾರೆ. ಶ್ರೀಕೃಷ್ಣನ ಬಹಳ ಜನ್ಮಗಳ ಅಂತಿಮದಲ್ಲಿ ಬರುತ್ತಾರೆ. ಈ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು, ಹೇಗೆ ಅನ್ಯರಿಗೆ ತಿಳಿಸುವುದೆಂದು. ಒಂದು ಮಾತಿನಿಂದ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ರಚಯಿತ ತಂದೆಯ ಬಗ್ಗೆ ಎಲ್ಲರಿಗೂ ಗೊತ್ತಾಗಬೇಕು. ಮತ್ತೆ ನಿಮ್ಮ ಬಳಿ ತುಂಬ ಜನ ಬರ್ತಾರೆ, ಗೊತ್ತಾಯಿತು ಅಂತ ಅಂದರೆ ನಿಮ್ಮ ಬಳಿ ತುಂಬ ಜನ ಬರುತ್ತಾರೆ, ನಿಮ್ಮನ್ನು ಕರೆಯುತ್ತಾರೆ, ಬನ್ನಿ ಇಲ್ಲಿ ಭಾಷಣ ಮಾಡಿ ಎಂದು. ಆದ್ದರಿಂದ ಮೊಟ್ಟ ಮೊದಲು ತಂದೆಯನ್ನು ಸಿದ್ಧ ಮಾಡಿ ತಿಳಿಸಿರಿ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರಿಂದ ನಮಗೆ ಸ್ವರ್ಗದ ಆಸ್ತಿ ಸಿಗುತ್ತಿದೆ. ಬಾಬಾರವರು ಪ್ರತಿ 5000 ವರ್ಷಗಳ ನಂತರ ಭಾರತದಲ್ಲಿಯೇ ಭಾಗ್ಯಶಾಲಿ ರಥದಲ್ಲಿ ಬರುತ್ತಾರೆ. ಇದಾಗಿದೆ ಸೌಭಾಗ್ಯಶಾಲಿ ರಥ. ಈ ರಥದಲ್ಲಿ ಭಗವಂತ ಬಂದು ಕುಳಿತುಕೊಳ್ಳುತ್ತಾರೆ. ಇದೇನು ಕಡಿಮೆನಾ? ಭಗವಂತ ಇವರಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮದಲ್ಲಿ ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಶ್ರೀಕೃಷ್ಣನ ಆತ್ಮನ ರಥವೂ ಇದೆ ಅಲ್ವಾ? ಅವರು ಸ್ವಯಂ ಶ್ರೀಕೃಷ್ಣ ಆಗುವುದಿಲ್ಲ. ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಶಿವತಂದೆ ಬರ್ತಾರೆ. ಪ್ರತಿ ಜನ್ಮದಲ್ಲಿ ಅವರ ಫೀಚರ್ಸ್, ಅವರ ಕರ್ತವ್ಯಗಳು ಎಲ್ಲ ಬದಲಾಗುತ್ತಿರುತ್ತವೆ. ಬಹಳ ಜನ್ಮಗಳ ಅಂತಿಮದಲ್ಲಿ ಶಿವತಂದೆ ಪ್ರವೇಶ ಮಾಡುತ್ತಾರೆ. ನಂತರ ಶ್ರೀಕೃಷ್ಣ ಆಗುತ್ತಾರೆ. ಬರುವುದು ಸಹ ಸಂಗಮ ಯುಗದಲ್ಲಿ. ನಾವು ತಂದೆಗೆ ಮಕ್ಕಳಾಗಿ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೇವೆ. ತಂದೆ ನಮಗೆ ಓದಿಸಿ ಜೊತೆಯಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಬೇರೆ ಯಾವುದೇ ಕಷ್ಟದ ಮಾತು ಇಲ್ಲ. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಒಳ್ಳೆಯ ರೀತಿ ವಿಚಾರ ಮಾಡಬೇಕು, ಹೇಗೆ ಬರೆಯಬೇಕೆಂದು. ಇದು ಮುಖ್ಯವಾದ ಮಿಸ್ಟೇಕ್ ಆಗಿದೆ. ಈ ಕಾರಣದಿಂದಾಗಿ ಭಾರತ ಅನ್ರೈಟಿಯಸ್, ಇರಿಲಿಜಿಯಸ್, ಇನ್ಸಾಲ್ವೆಂಟ್ ಆಗಿದೆ. ಅಂದರೆ ಭಗವಂತ ಸರ್ವವ್ಯಾಪಿ ಎಂದು ಹೇಳುವುದು ಹೇಳಿರುವುದರಿಂದ ಹೀಗಾಗಿದೆ ಅಂತ ತಿಳಿಸ್ಬೇಕು. ತಂದೆಯೇ ಬಂದು ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಭಾರತವನ್ನ ರೈಟಿಯಸ್ ಸಾಲ್ವೆಂಟ್ ಮಾಡುತ್ತಿದ್ದಾರೆ. ಪೂರ್ತಿ ಪ್ರಪಂಚವನ್ನೇ ರೈಟಿಯಸ್ ಮಾಡುತ್ತಾರೆ. ಆ ಸಮಯದಲ್ಲಿ ಪೂರ್ತಿ ವಿಶ್ವಕ್ಕೆ ಮಾಲೀಕರು ತಾವಾಗಿರುತ್ತೀರ ಸತ್ಯಯುಗದಲ್ಲಿ. ಹೇಳ್ತಾರಲ್ವ, wish you long life and prosperity ಅಂತ ಹೇಳಿ. ಬಾಬಾ ಆಶೀರ್ವಾದ ಕೊಡುವುದಿಲ್ಲ, ಸದಾ ಬದುಕಿರಿ ಎಂದು. ಈ ಸಾಧುಗಳಂತೂ ಹೇಳ್ತಾರೆ ಅಮರರಾಗಿರಿ ಎಂದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅಮರರಂತೂ ಅವಶ್ಯವಾಗಿ ನಾವು ಅಮರಪುರಿಯಲ್ಲಿ ಇರುತ್ತೇವೆ. ಮೃತ್ಯುಲೋಕದಲ್ಲಿ ಅಮರರು ಹೇಗೆ ಹೇಳುವುದು ಅಂದಾಗ ಮಕ್ಕಳು ಯಾವಾಗ ಮೀಟಿಂಗ್ ಮಾಡುತ್ತೀರಾ ಆಗ ತಂದೆಯಿಂದ ಸಲಹೆ ತೆಗೆದುಕೊಳ್ಳಿ. ಬಾಬಾರವರು ಅಡ್ವಾನ್ಸ್ ಆಗಿ ಸಲಹೆ ಕೊಡುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಸಲಹೆಯನ್ನು ಬರೆದು ಕಳುಹಿಸಿರಿ. ನಂತರ ಬಲೆ ಒಟ್ಟಿಗೆ ಇರಬಹುದು. ಸಲಹೆಯಂತೂ ಮುರುಳಿಯಲ್ಲಿ ಬರುವುದರಿಂದ ಎಲ್ಲರ ಬಳಿ ತಲುಪುತ್ತೆ. ಬಾಬಾ ಮುರುಳಿಯಲ್ಲಿ ಎಲ್ಲರಿಗೂ ಸಲಹೆ ಕೊಡ್ತಾರೆ, ಆಗ ಎಲ್ಲರಿಗೂ ಸಿಗತ್ತೆ. 2-3 ಸಾವಿರ ಖರ್ಚು ಉಳ್ಕೊಂಡ್ಬಿಡತ್ತೆ. ಈ 2-3 ಸಾವಿರದಿಂದ 2-3 ಸೆಂಟರ್ಸು ತೆಗಿಬಹುದಲ್ವಾ ಅಂತಾರೆ ಬಾಬಾ. ಅಂದರೆ ಆ ಸಮಯದಲ್ಲಿ ಸಾವಿರಗಳಿಗೆ ಬಹಳ ವ್ಯಾಲ್ಯೂ ಇತ್ತು ಅಲ್ವಾ. ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಸಂದೇಶ ಕೊಡಬೇಕು, ಚಿತ್ರಗಳನ್ನು ತೆಗೆದುಕೊಂಡು ಹೋಗಬೇಕು, ವ್ಯರ್ಥವಾಗಿ ಖರ್ಚು ಮಾಡಬಾರ್ದು ಅಂತಾರೆ ಬಾಬರವರು. ತಾವು ಮಕ್ಕಳಿಗೆ ಜಾಸ್ತಿ ಸೂಕ್ಷ್ಮವತನದ ಮಾತುಗಳಲ್ಲಿ ತಮಗೆ ಜಾಸ್ತಿ ಆಸಕ್ತಿ ಇರಬಾರದು. ಬ್ರಹ್ಮ ವಿಷ್ಣು ಶಂಕರರ ಚಿತ್ರ ಇದೆ ಅಂದಾಗ ಇದರ ಬಗ್ಗೆ ಸ್ವಲ್ಪ ತಿಳಿಸಬೇಕು. ಇದರ ಮಧ್ಯದಲ್ಲಿ ಸ್ವಲ್ಪ ಪಾತ್ರವಿದೆ ಅಷ್ಟೇ, ಇವರಿಗೆ ತ್ರಿಮೂರ್ತಿಗಳ ಪಾತ್ರ ಸ್ವಲ್ಪವಿದೆ ಅಷ್ಟೇ. ತಾವು ಹೋಗ್ತೀರಾ, ಮಿಲನ ಮಾಡ್ತೀರಾ, ಬಾಕಿ ಏನೂ ಇಲ್ಲ. ಆದ್ದರಿಂದ ಇದರಲ್ಲಿ ಜಾಸ್ತಿ ಆಸಕ್ತಿ ತೋರಿಸಬಾರದು. ಇಲ್ಲಿ ಆತ್ಮಗಳನ್ನು ಕರೀತಾರೆ, ಅವರಿಗೆ ತಿನ್ನಿಸ್ತಾರೆ. ಕೆಲವರು ಆತ್ಮಗಳು ಬೇರೆಯವರ ದೇಹದಲ್ಲಿ ಬರ್ತಾರೆ, ಅಳುತ್ತಾರೆ. ಕೆಲವರು ಪ್ರೇಮದಿಂದ ಮಿಲನ ಮಾಡ್ತಾರೆ, ಕೆಲವರು ದುಃಖದ ಕಣ್ಣೀರನ್ನೇ ಸುರಿಸ್ತಾರೆ. ಇದೆಲ್ಲ ಡ್ರಾಮಾದಲ್ಲಿ ಪಾತ್ರ ಇದೆ. ಇದಕ್ಕೆ ಚಿಟ್ ಚಾಟ್ ಎಂದು ಹೇಳಲಾಗುವುದು. ಅವರಂತೂ ಬ್ರಾಹ್ಮಣರಲ್ಲಿ ಯಾವುದು ಆತ್ಮನನ್ನ ಕರೆಯುತ್ತಾರೆ, ಅವರಿಗೆ ಬಟ್ಟೆ ಎಲ್ಲ ಕೊಡ್ತಾರೆ, ಹೊಸ ವಸ್ತ್ರಗಳನ್ನು ಉಡಿಸುತ್ತಾರೆ. ಈಗ ಶರೀರವಂತೂ ಸಮಾಪ್ತಿಯಾಗಿದೆ ಅಲ್ವಾ? ಬಾಕಿ ತೊಡುವವರು ಯಾರು? ಆ ಬಟ್ಟೆಯನ್ನು ಧರಿಸುವವರು ಯಾರು? ನಿಮ್ಮ ಬಳಿ ಆ ಪದ್ಧತಿ ಇಲ್ಲ, ಅಳುವ ಮಾತಂತೂ ಇಲ್ಲ. ಈಗ ಶ್ರೇಷ್ಠಾತಿ ಶ್ರೇಷ್ಠರಾಗಬೇಕು. ಹೇಗಾಗುವುದು? ಅವಶ್ಯವಾಗಿ ಮಧ್ಯದಲ್ಲಿ ಸಂಗಮಯುಗ ಬರತ್ತೆ. ಯಾವಾಗ ಪವಿತ್ರರಾಗುತ್ತೀರಾ? ನೀವು ಒಂದು ಮಾತನ್ನ ಸಿದ್ಧ ಮಾಡಿದಾಗ ಹೇಳ್ತಾರೆ, ಇವರು ಬಿಲ್ಕುಲ್ ಕರೆಕ್ಟಾಗಿ ತಿಳಿಸುತ್ತಿದ್ದಾರೆ ಎಂದು.
ಭಗವಂತ ಎಂದಾದರೂ ಸುಳ್ಳು ಹೇಳುತ್ತಾರೆಯಾ? ಮತ್ತೆ ಅನೇಕರಿಗೆ ಪ್ರೀತಿಯೂ ಆಗತ್ತೆ, ಬಹಳಷ್ಟು ಜನ ಬರ್ತಾರೆ. ಭಗವಂತ ಸುಳ್ಳು ಹೇಳಲ್ಲ, ಇವ್ರು ಹೇಳೋದು ಕರೆಕ್ಟು ಅಂತ ಯಾವಾಗ ಗೊತ್ತಾಗತ್ತೆ, ಆಗ ತುಂಬ ಜನಕ್ಕೆ ಇದು ಪ್ರಿಯ ಆಗತ್ತೆ, ಇಷ್ಟ ಆಗತ್ತೆ, ತುಂಬ ಜನ ಬರುತ್ತಾರೆ. ಸಮಯಕ್ಕೆ ತಾವು ಮಕ್ಕಳು ಎಲ್ಲ ಪಾಯಿಂಟ್ಸನ್ನು ತಗೊಳ್ಬೇಕು, ಎಲ್ಲ ಪಾಯಿಂಟ್ಸು ತಮಗೆ ಸಿಗ್ತಿರತ್ತೆ. ಅಂತಿಮದಲ್ಲಿ ಏನೆಲ್ಲ ಆಗತ್ತೆ ಅದನ್ನು ನೋಡುತ್ತೀರಾ. ಯುದ್ಧ ಆಗತ್ತೆ, ಬಾಂಬ್ಸು ಬೀಳತ್ತೆ, ಮೊದಲು ಮೃತ್ಯು ಆ ಕಡೆ ಆಗತ್ತೆ, ಇಲ್ಲಂತೂ ರಕ್ತದ ನದಿಗಳೇ ಹರಿಯತ್ತೆ, ನಂತರ ತುಪ್ಪ ಹಾಲಿನ ನದಿಗಳು ಹರಿಯುತ್ತೆ. ಮೊಟ್ಟ ಮೊದಲು ಹೊರದೇಶದಿಂದ ಹೊಗೆ ಹೇಳುತ್ತೆ, ಭಯಾನೂ ಅಲ್ಲೇ ಇರುತ್ತೆ ಜಾಸ್ತಿ. ಎಷ್ಟು ದೊಡ್ಡ ದೊಡ್ಡ ಬಾಂಬ್ಸನ್ನು ತಯಾರು ಮಾಡಿದ್ದಾರೆ, ಏನೇನೆಲ್ಲ ಅದರಲ್ಲಿ ಹಾಕುತ್ತಾರೆ. ಏಕದಮ್ ನಗರವನ್ನು ಒಂದೇ ಸಲ ಸಮಾಪ್ತಿ ಮಾಡಿಬಿಡ್ತಾರೆ. ಇದನ್ನು ತಿಳಿಸ್ಬೇಕು. ಯಾರು ಸ್ವರ್ಗದ ರಾಜ್ಯ ಸ್ಥಾಪನೆ ಮಾಡಿದ್ದಾರೆ, ಸ್ವರ್ಗದ ರಚಯಿತ ಭಗವಂತ ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ತಮಗೆ ಗೊತ್ತು ಈಗ ಸಂಗಮದ ಸಮಯ ನಡೆಯುತ್ತಿದೆ. ನೀವು ಮುಖ್ಯ ಮಾತನ್ನು ತಿಳಿಸಬೇಕು, ತಂದೆಯನ್ನು ನೆನಪು ಮಾಡುವ ಮಾತು. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಯಾವಾಗ ಭಗವಂತ ಬಂದಿದ್ದರು ಆಗ ಹೇಳುತ್ತಿದ್ದರು, ನನ್ನನ್ನು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನರಾಗುತ್ತೀರಾ ಎಂದು. ಮುಕ್ತಿಧಾಮದಲ್ಲಿ ಹೋಗುತ್ತೀರಾ. ನಂತರ ಮೊದಲಿಂದ ಹಿಡಿದು ಚಕ್ರ ಪುನರಾವರ್ತನೆ ಆಗುವುದು. ದೈವಿ ಪ್ರಪಂಚ ಸ್ಟಾರ್ಟ್ ಆಗುತ್ತೆ. ಆನಂತರ ಇಸ್ಲಾಮಿಯರು, ಬೌದ್ಧರು, ಕ್ರಿಶ್ಚಿಯನ್ನರು ಬರ್ತಾರೆ. ನೀವು ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇರಬೇಕಾಗಿದೆ. ಖುಷಿ ಇರುತ್ತೆ ಅಲ್ವಾ? ನಾವೆಷ್ಟು ಸಂಪಾದನೆ ಮಾಡಿಕೊಳ್ಳುತ್ತೇವೆ. ಈ ಅಮರ ಕತೆ ಅಮರ ಬಾಬಾ ತಮಗೆ ತಿಳಿಸುತ್ತಿದ್ದಾರೆ. ನಿಮಗೆ ಅನೇಕ ಹೆಸರುಗಳನ್ನು ಇಡಲಾಗಿದೆ. ಮುಖ್ಯವಾಗಿ ಮೊಟ್ಟ ಮೊದಲು ಡಿಟಿಸಮ್, ದೈವಿ ಪ್ರಪಂಚ, ದೇವತೆಗಳು. ಅನಂತರ ಎಲ್ಲರ ವೃದ್ಧಿ ಆಗುತ್ತಾ ಆಗುತ್ತಾ ವೃಕ್ಷ ಹೆಚ್ಚುತ್ತಾ ಹೋಗುತ್ತೆ, ದೊಡ್ಡದಾಗುತ್ತಾ ಹೋಗುತ್ತೆ. ಅನೇಕ ಅನೇಕ ಧರ್ಮಗಳು, ಅನೇಕ ಮತಗಳಾಗಿವೆ. ಈ ಒಂದು ಧರ್ಮ ಒಬ್ಬ ತಂದೆಯ ಶ್ರೀಮತದಿಂದ ಸ್ಥಾಪನೆಯಾಗುವುದು. ದ್ವೈತ ಮಾತಂತೂ ಇಲ್ಲಿ ಇಲ್ಲ. ಆತ್ಮಿಕ ಜ್ಞಾನವನ್ನ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ. ತಾವು ಮಕ್ಕಳಿಗೆ ಖುಷಿಯಾಗಬೇಕು, ತಾವು ಖುಷಿಯಲ್ಲಿ ಇರಬೇಕು. ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಓದಿಸುತ್ತಿದ್ದಾರೆ. ತಾವು ಅನುಭವದಿಂದ ಹೇಳುತ್ತೀರಾ, ಈ ಶುದ್ಧ ಅಹಂಕಾರ ಇರಬೇಕು.
ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಈ ಶುದ್ಧ ಅಹಂಕಾರ ಇರಬೇಕು, ಮತ್ತಿನ್ನೇನು ಬೇಕು? ಯಾವಾಗ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಆಗ ಖುಷಿ ಯಾಕೆ ಇರುವುದಿಲ್ಲ? ಯಾವಾಗ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದಾಗ ಖುಷಿ ಯಾಕಿರೋದಿಲ್ಲ? ಖುಷಿ ಇಲ್ಲ ಅಂದರೆ ನಿಶ್ಚಯದಲ್ಲಿ ಎಲ್ಲೋ ಸಂಶಯವಿದೆ. ತಂದೆಯಲ್ಲಿ ಸಂಶಯ ಬರಬಾರದು. ಮಾಯೆ ಸಂಶಯದಲ್ಲಿ ತಂದು ಮರೆಸುತ್ತದೆ. ಬಾಬಾ ತಿಳಿಸುತ್ತಾರೆ, ಮಾಯೆ ಕಣ್ಣುಗಳ ಮೂಲಕ ಬಹಳ ಮೋಸ ಮಾಡಿಸುತ್ತದೆ. ಒಳ್ಳೆಯ ವಸ್ತುಗಳನ್ನು ನೋಡಿದಾಗ ಮನಸ್ಸು ಬಿತ್ ಬಿತ್ ಮಾಡುತ್ತೆ. ತಿನ್ನೋದಾ? ಕಣ್ಣುಗಳಿಂದ ನೋಡ್ತಿದ್ದಂತೆ, ಒಳ್ಳೆ ವಸ್ತು ನೋಡ್ತಿದ್ದಂತೆ ತಿನ್ನೋಣ ತಿನ್ನೋಣ ಅನ್ನಿಸ್ತಿರತ್ತೆ. ಮತ್ತೆ ಕಣ್ಣುಗಳಿಂದ ನೋಡಿದಾಗ್ಲೇ ತಿನ್ನಬೇಕು ಅಂತ ಆಸೆ ಆಗತ್ತೆ, ಹೊಡಿಬೇಕು ಅನಿಸುತ್ತೆ, ಕ್ರೋಧ ಬರುತ್ತೆ, ಲೋಭ ಬರುತ್ತೆ, ಮೋಹನೂ ಬರುತ್ತೆ. ಮುಖ್ಯವಾಗಿ ಮೋಸ ಮಾಡಿಸುವಂತಹ ಅಂಗಾಂಗ ಕಣ್ಣುಗಳು. ಇವುಗಳ ಮೇಲೆ ಪೂರ್ತಿ ಗಮನವಿಟ್ಟುಕೊಳ್ಳಬೇಕು. ಆತ್ಮನಿಗೆ ಜ್ಞಾನ ಸಿಕ್ಕಿದೆ ಅಂದಾಗ ಕ್ರಿಮಿನಲ್ ದೃಷ್ಟಿ, ವಿಕಾರಿತನ ಬಿಟ್ಟು ಹೋಗಬೇಕು. ಈ ರೀತಿಯೂ ಅಲ್ಲ, ಕಣ್ಣುಗಳನ್ನೇ ತೆಗೆದು ಹಾಕಬೇಕು ಎಂದಲ್ಲ. ನಿಮಗಂತೂ ವಿಕಾರಿ ದೃಷ್ಟಿಯನ್ನ ನಿರ್ವಿಕಾರಿ ಮಾಡಿಕೊಳ್ಳಬೇಕು. ಬಾಬಾ ಹೇಳ್ತಾರೆ ಕಣ್ಣುಗಳನ್ನು ತೆಗಿಬೇಕು ಅಂತಲ್ಲ, ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ಮಾಡಿಕೊಳ್ಳಿ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಇದೇ ನಶೆ ಮತ್ತು ಖುಷಿಯಲ್ಲಿ ಇರಬೇಕು. ನಮಗೆ ಭಗವಂತ ತಂದೆ ಓದಿಸುತ್ತಿದ್ದಾರೆ. ಯಾವುದೇ ಮಾತಿನಲ್ಲಿ ಸಂಶಯ ಬುದ್ಧಿ ಆಗಬಾರದು. ಶುದ್ಧ ಅಹಂಕಾರವನ್ನು ಇಟ್ಟುಕೊಳ್ಳಬೇಕು. ಎರಡನೇ ಪಾಯಿಂಟು, ಸೂಕ್ಷ್ಮವತನದ ಮಾತುಗಳಲ್ಲಿ ಜಾಸ್ತಿ ಆಸಕ್ತಿ ಇಟ್ಟುಕೊಳ್ಳಬಾರದು. ಆತ್ಮನನ್ನು ಸತೋಪ್ರಧಾನ ಮಾಡಿಕೊಳ್ಳುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಪರಸ್ಪರದಲ್ಲಿ ಸಲಹೆ ತೆಗೆದುಕೊಂಡು ಎಲ್ಲರಿಗೂ ತಂದೆಯ ಸರಿಯಾದ ಕರೆಕ್ಟ್ ಪರಿಚಯವನ್ನು ಕೊಡಬೇಕು. ವರದಾನ, ಪಾಸ್ ವಿತ್ ಆನರ್ ಆಗಲು ಪುರುಷಾರ್ಥದ ಗತಿಯನ್ನು ತೀವ್ರ ಮತ್ತು ಬ್ರೇಕನ್ನು ಪವರ್ಫುಲ್ ಮಾಡಿಕೊಳ್ಳುವಂತಹ ಯಥಾರ್ಥ ಯೋಗಿ ಆಗಿರಿ. ಪಾಸ್ ವಿತ್ ಆನರ್ ಆಗಲು ಪುರುಷಾರ್ಥದ ಗತಿಯನ್ನು ತೀವ್ರ ಮಾಡಿಕೊಳ್ಳಬೇಕು ಮತ್ತು ಬ್ರೇಕನ್ನು ಪವರ್ಫುಲ್ ಆಗಿಟ್ಟುಕೊಳ್ಳುವಂತಹ ಯಥಾರ್ಥ ಯೋಗಿ ಆಗಿರಿ.
ವರದಾನದ ವಿಶ್ಲೇಷಣೆ: ವರ್ತಮಾನ ಸಮಯದ ಪ್ರಮಾಣ ಪುರುಷಾರ್ಥದ ಗತಿ ತೀವ್ರವಾಗಿರಬೇಕು ಮತ್ತು ಬ್ರೇಕು ಪವರ್ಫುಲ್ ಇರಬೇಕು. ಆಗ ಅಂತಿಮದಲ್ಲಿ ಪಾಸ್ವಿತಾನರಾಗಬಹುದು. ಏಕೆಂದರೆ ಆ ಸಮಯದ ಪರಿಸ್ಥಿತಿಗಳು ಬುದ್ಧಿಯಲ್ಲಿ ಅನೇಕ ಸಂಕಲ್ಪಗಳನ್ನು ತರುವಂತಹದ್ದಾಗಿರುತ್ತದೆ. ಆ ಸಮಯದಲ್ಲಿ ಎಲ್ಲ ಸಂಕಲ್ಪಗಳಿಂದ ಭಿನ್ನ ಒಂದು ಸಂಕಲ್ಪದಲ್ಲಿ ಸ್ಥಿತವಾಗಿರುವ ಅಭ್ಯಾಸ ಮಾಡಬೇಕು. ಯಾವ ಸಮಯ ವಿಸ್ತಾರದಲ್ಲಿ ಹರಡಿ ಹೋಗಿರುವ ಬುದ್ಧಿ ಇರತ್ತೆ, ಆ ಸಮಯದಲ್ಲಿ ಸ್ಟಾಪ್ ಮಾಡುವ ಪ್ರಾಕ್ಟೀಸ್ ಬೇಕು. ಸ್ಟಾಪ್ ಮಾಡಬೇಕು ಅಥವಾ ಸ್ಟಾಪ್ ಆಗಬೇಕು. ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಬುದ್ಧಿಯನ್ನು ಒಂದೇ ಸಂಕಲ್ಪದಲ್ಲಿ ಸ್ಥಿತ ಮಾಡಬೇಕು. ಇದಾಗಿದೆ ಯಥಾರ್ಥ ಯೋಗ. ಸ್ಲೋಗನ್: ತಾವು ವಿಧೇಯ ಸೇವಾದಾರಿಗಳಾಗಿದ್ದೀರಾ, ಆದ್ದರಿಂದ ಮಸ್ತಿಯಲ್ಲಿ ಇರುವಂತಹವರಲ್ಲ. ಅಂದರೆ ಆರಾಮಾಗಿ ನಿಶ್ಚಿಂತವಾಗಿ ಇರಲು ಸಾಧ್ಯವಿಲ್ಲ. ಸರ್ವೆಂಟ್ ಸೇವಾದಾರಿ ಅಂದರೆ ಅರ್ಥ ಸದಾ ಸೇವೆಯಲ್ಲಿ ಉಪಸ್ಥಿತರು. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಹೇಗೆ ಇಂಜೆಕ್ಷನ್ನ ಮೂಲಕ ಬ್ಲಡ್ಡಲ್ಲಿ, ರಕ್ತದಲ್ಲಿ ಶಕ್ತಿ ತುಂಬುತ್ತಾರೆ, ಹಾಗೆ ನಿಮ್ಮ ಶ್ರೇಷ್ಠ ಸಂಕಲ್ಪಗಳು ಇಂಜೆಕ್ಷನ್ನ ಕೆಲಸ ಮಾಡುತ್ತೆ. ಸಂಕಲ್ಪದ ಮೂಲಕ ಸಂಕಲ್ಪದಲ್ಲಿ ಶಕ್ತಿ ಬರುತ್ತೆ. ಈಗ ಈ ಸೇವೆಯ ಅವಶ್ಯಕತೆ ಬಹಳ ಇದೆ. ಸ್ವಯಂನ ಸುರಕ್ಷತೆಗಾಗಿಯೂ ಶುಭ ಮತ್ತು ಶ್ರೇಷ್ಠ ಸಂಕಲ್ಪದ ಶಕ್ತಿ ಮತ್ತು ನಿರ್ಭಯತೆಯ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಿ. ಆಗಲೇ ಅಂತಿಮ ಶುಭ ಮತ್ತು ಬೇಹದ್ದಿನ ಕಾರ್ಯದಲ್ಲಿ ಸಹಯೋಗಿಯಾಗಿ ಬೇಹದ್ದಿನ ವಿಶ್ವದ ರಾಜ್ಯ ಅಧಿಕಾರಿಗಳು ಆಗುತ್ತೀರಾ. ಓಂ ಶಾಂತಿ.